ಲಿಂಗಾಯತ ವಿರೋಧಿ ಸಿಎಂ ಸಿದ್ದರಾಮಯ್ಯಗೆ ಲಿಂಗಾಯತರ ಕಣ್ಣೀರಿನ ಶಾಪ ಕಾಂಗ್ರೆಸ್ ಸರ್ಕಾರಕ್ಕೆ ತಟ್ಟುತ್ತೆ ಎಂದು ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಹೇಳಿಕೆ. ಪಂಚಮಸಾಲಿ ಸಮುದಾಯದ ಟು ಎ ಪ್ರವರ್ಗದ ಮೀಸಲಾತಿಗಾಗಿ ನಡೆಯುತ್ತಿರುವ ಹೋರಾಟವನ್ನು ಹತ್ತಿಕ್ಕುವ ದುರುದ್ದೇಶದಿಂದ ಚಳುವಳಿ ನಿರತ ಚೆನ್ನಮ್ಮ ವಂಶಸ್ಥರ ಮೇಲೆ ಲಾಠಿಚಾರ್ಜ್ ಮಾಡಿದ ಲಿಂಗಾಯತ ವಿರೋಧಿ ಸಿಎಂ ಸಿದ್ದರಾಮಯ್ಯನಿಗೆ ಲಿಂಗಾಯತರ ಕಣ್ಣೀರಿನ ಶಾಪ ಕಾಂಗ್ರೆಸ್ ಸರ್ಕಾರಕ್ಕೆ ಕೂಡ ತಟ್ಟುತ್ತೆ ಎಂದು ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅವರು ನಗರದ ಲಿಂಗರಾಜ್ ವೃತ್ತ ಹಾಗೂ ನೀಲಮ್ಮನ ಕೆರೆ ಮುಂಭಾಗದಲ್ಲಿ ರಸ್ತೆ ತಡೆದು ಪ್ರತಿಭಟಿಸಿ ತಹಸೀಲ್ದಾರ್ ಕಚೇರಿ ಸಿಬ್ಬಂದಿ ಭಜಂತ್ರಿಯವರ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಅವರು,
ಅಂತಕ್ಕಂಥವ್ರಿಗೆ ಸಂಗೊಳ್ಳಿ ರಾಯನಿಗೆ ಮಗ ಅಂತ ನಾವು ಅವನ್ನ ಒಪ್ಕೊಳ್ತಕ್ಕಂಥ ಸಮಾಜ ಅದು ನಮ್ಮ ಸಮಾಜ ಅನ್ನುವಂಥದ್ದನ್ನ ನಾವು ಹೇಳಲಿಕ್ಕೆ ಬಯಸ್ತೇವೆ ನಾವು. ಆದ್ರೆ ಹಿಂದುಳಿದ ವರ್ಗದವರು ಯಾವತ್ತೂ ಕೂಡ ನಿಮ್ಗೆ ಅನ್ಯಾಯ ಮಾಡ್ಬೇಕನ್ನುವಂತ ಮನಸ್ಥಿತಿ ನಮ್ಮ ಪಂಚಮಸಾಲಿ ಸಮಾಜದವ್ರಿಗಿಲ್ಲ. ಆದ್ರೆ ನಿನ್ನೆ ನಿಮ್ಮ ಒಂದು ಹಿಂದಿನಿಂದ ಕುಮ್ಮಕ್ಕಿತು ಅವ್ರು ಒಂದು ಮನವಿಯನ್ನು ಕೊಡ್ತೀವಿ, ಆ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಕೊಡಬಾರ್ದು ಅನ್ನುವಂತ ಒಂದು ರಾಜಕೀಯ ಷಡ್ಯಂತ್ರಗಳನ್ನ ಮಾಡ್ತೀರಲ್ಲ, ಇದಕ್ಕೆ ಮುಂದಿನ ದಿವಸದಲ್ಲಿ ಈ ಕಾಂಗ್ರೆಸ್ ಬಲಿ ಆಗ್ತದೆ ಅನ್ನುವಂತ ಒಂದು ವಿಚಾರವನ್ನ ನಾವೆಲ್ಲ ಒಪ್ಕೋಬೇಕಾಗುತ್ತದೆ. ಇವತ್ತು ಆ ರೀತಿ ಮುಂದಿನ ದಿನಮಾನದಲ್ಲಿ ಈ ರೀತಿ ನಮ್ಮ ಸಮಾಜಕ್ಕೆ ಮೀಸಲಾತಿ ಸಿಗುವವರೆಗೆ ಕೂಡ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಅದನ್ನ ಕೇಂದ್ರ ಕಳಿಸ್ತಕ್ಕಂಥ ಕೆಲಸ ಮಾಡೋದು. ಕೇಂದ್ರದಾಗ ನರೇಂದ್ರ ಮೋದಿ ಅವರು ಯಾವ ರೀತಿ ಒಪ್ಪಿಸ್ಬೇಕು, ಅಲ್ಲಿ ಇರ್ತಕ್ಕಂಥ ಸರ್ಕಾರಕ್ಕೆ ಏನ್ ಮನವಿ ಕೊಡ್ಬೇಕು, ನಾವು ಆ ಪ್ರಯತ್ನವನ್ನ ಮಾಡ್ತೇವೆ. ಅದಕ್ಕೆ ನಿಮ್ಮನ್ನು ಕೂಡ ಕಾಂಗ್ರೆಸ್ ಅವರು ಕೂಡ ಕರೆದುಕೊಂಡು ದಿಲ್ಲಿ ಹೋಗೋಣ. ಆದ್ರೆ ಈ ಮೀಸಲಾತಿಯನ್ನು ಇಷ್ಟಕ್ಕೇನೆ ನೀವು ಮಟಸ್ಕೊಳಿಸ್ಬೇಕು, ನಮ್ಮ ಮುಂದಿನ ಮಕ್ಕಳ ಭವಿಷ್ಯವನ್ನ ಕೊಲೆ ಆಗ್ಬೇಕು ಅನ್ನುವಂಥ ರೀತಿಯಲ್ಲಿ ತಮ್ಮೇನು ಒಂದು ಕುತಂತ್ರ ಇದೆ.
ಈ ವೇಳೆಯಲ್ಲಿ Dyamanagouda Patil, Vinoda Nagaralli, Naganagouda Patil, doctor Suresh Kammar, doctor K B Madnur ಮತ್ತು ಇನ್ನಿತರರು ಇದೇ ವೇಳೆ ಸಾಥನ ನೀಡಿದ್ದಲ್ಲದೆ ನೂರಾರು ಪಂಚಮಸಾಲಿ ಸಮಾಜದವರು ಹಾಜರಿದ್ದರು. Bureau report Babajan Shirakol, Kannada Janashree news, Navalgund.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ ಕನ್ನಡ ಜನಶ್ರೀ ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.